ನಮಸ್ತೆ ವೀಕ್ಷಕರೇ, LUCKY MEDIA KANNADA YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಕರ್ನಾಟಕ ಲೋಕಸಭಾ ಚುನಾವಣೆಗೆ ಸಂಬಂಧಪಟ್ಟ ಹಾಗೆ ಒಂದು ಮೇಜರ್ ಆಗಿರುವಂತಹ ಅಪ್ಡೇಟ್ ಸಿಗ್ತಾ ಇದೆ ಸ್ನೇಹಿತರೆ. ಸೊ ಪ್ರಸ್ತುತ ಕರ್ನಾಟಕ ಲೋಕಸಭಾ ಚುನಾವಣೆಗೆ ಸಂಬಂಧಪಟ್ಟ ಯಾವ ಪಕ್ಷಗಳು ಎಷ್ಟೆಷ್ಟು ಸ್ಥಾನಗಳನ್ನು ಗಳಿಸುತ್ತೆ ಅನ್ನುವಂಥ ಒಂದು ಬ್ರೇಕಿಂಗ್ ಅಪ್ಡೇಟ್ ಸಿಗ್ತಾ ಇದೆ ಸ್ನೇಹಿತರೆ. ಸೊ ಇದಕ್ಕೆ ಸಂಬಂಧಪಟ್ಟಾಗೆ ಮಾಹಿತಿಯನ್ನು ತಿಳಿತಾ ಹೋಗೋಣ. ಸೊ ಯಾರೇನು LUCKY MEDIA KANNADA YouTube channel subscribe ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ ಅಂತ ಹೇಳ್ತಾ ಸ್ನೇಹಿತರೆ, ಕರ್ನಾಟಕ ಲೋಕಸಭಾ ಚುನಾವಣೆಗೆ ಸಂಬಂಧಪಟ್ಟಾಗೆ ಆಲ್ರೆಡಿ ಮೊದಲ ಹಂತದ ಮತದಾನ ಏಪ್ರಿಲ್ 26ರಂದು, ಆ ಮುಖಾಂತರ ಶೇಕಡವಾರು 69ರಷ್ಟು ಮತದಾನವನ್ನು ಮಾಡಿತ್ತು ಕರ್ನಾಟಕ ಅನ್ನುವಂಥದ್ದು. ಇನ್ನು ಎರಡನೇ ಹಂತದ ಮತದಾನ ಮೇ 7ರಂದು ನಡೆದಿತ್ತು. ಸೊ ಆ ಬಾರಿ ಕೂಡ 70 ಶೇಕಡವಾರು 70ರಷ್ಟು ಮತದಾರರು ಮತದಾನವನ್ನು ಮಾಡಿದ್ರು ಅನ್ನುವಂಥದ್ದನ್ನು ನಾವು ನೋಡ್ತಾ ಹೋಗ್ತೀವಿ ಸ್ನೇಹಿತರೆ. ಸೊ ಒಟ್ಟಾರೆಯಾಗಿ ಈ ಎರಡು ಹಂತದ ಮತದಾನವಾದ ನಂತರ ಯಾವ ಪಕ್ಷಗಳು ಟ್ರೆಂಡಿಂಗಲ್ಲಿದ್ದರೆ, ಯಾವ ಪಕ್ಷಗಳು ಯಾವ ಕ್ಷೇತ್ರವನ್ನು ತಮ್ಮ ಪಾಲಿಗೆ ದಕ್ಕಿಸ್ಕೊಳ್ತಾ ಇದೆ ಅನ್ನುವಂಥದ್ದು ತುಂಬ ಕುತೂಹಲ ಆಗಿರ್ತಕ್ಕಂತಹ ಸಂಗತಿ ಗೆಳೆಯರೇ. ದಿನಕ್ಕೊಂದು ಸಮೀಕ್ಷೆಗಳು ಬರ್ತಾನೆ ಇದೆ, ಬಟ್ ಇದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಗುಪ್ತಚರ ಇಲಾಖೆಯಿಂದ ಬಂದಿರತಕ್ಕಂಥ ವರದಿ ಅಂತ ಹೇಳಲಾಗ್ತಾ ಇದೆ. ಸೊ ಗುಪ್ತಚರ ಇಲಾಖೆಯ ವರದಿ ಮಾಡಿರ್ತಕ್ಕಂತಹ ಒಂದು ರೀತಿಯಾಗಿರ್ತಕ್ಕಂಥ ಸಮೀಕ್ಷೆಯ ಪ್ರಕಾರ, ಅವ್ರಿಗೆ ಬಂದಿರತಕ್ಕಂಥ ಮಾಹಿತಿಯ ಪ್ರಕಾರ ಯಾವ ಯಾವ ಪಕ್ಷಗಳು ಎಷ್ಟೆಷ್ಟು ಸ್ಥಾನ ಗಳಿಸುತ್ತೆ ಅನ್ನುವಂಥ ತುಂಬ ಕುತೂಹಲ ಆಗಿದೆ ಸ್ನೇಹಿತರೆ. ಇದರ ಬಗ್ಗೆ ತಿಳಿತಾ ಹೋಗೋಣ. ಸೊ ಗುಪ್ತಚರ ಇಲಾಖೆಯ ವರದಿಯ ಪ್ರಕಾರ ಸೊ ಕಾಂಗ್ರೆಸ್ ಎಷ್ಟು ಕ್ಷೇತ್ರಗಳಲ್ಲಿ ತನ್ನ ಪಾಲನ್ನು ಹೊಂದಿದೆ, BJP ಎಷ್ಟು ಕ್ಷೇತ್ರಗಳಲ್ಲಿ ತಮ್ಮ ಪ್ರಾಬಲ್ಯವನ್ನು ಹೊಂದಿದೆ, JDS ಇರ್ತಕ್ಕಂತಹ 3 ಕ್ಷೇತ್ರಗಳಲ್ಲಿ ತನ್ನ ಪ್ರಾಬಲ್ಯವನ್ನು ಹೆಚ್ಚಿಸ್ಕೊಂಡಿದೆ ಅಥವಾ ಯಾವ ಕ್ಷೇತ್ರಗಳು ತನ್ನ ಪಾಲಿಗೆ ಗಳಿಸುತ್ತೆ ಅನ್ನುವಂಥದ್ದು ತುಂಬ ಕುತೂಹಲ ಆಗಿದೆ ಅನ್ನುವಂಥದ್ದು ಸ್ನೇಹಿತರೆ. ಸೊ ಪ್ರಸ್ತುತ ಗುಪ್ತಚರ ಇಲಾಖೆಯ ವರದಿಯ ಪ್ರಕಾರ ಕಾಂಗ್ರೆಸ್ ಒಂದು ರೀತಿಯಾಗಿರ್ತಕ್ಕಂಥ ಅತಿ ದೊಡ್ಡ ಸಂಖ್ಯೆಯಲ್ಲಿ ಎರಡಂಕಿಯ ಸಂಖ್ಯೆಗಳಲ್ಲಿ ಮುಂಚೂಣಿಯಲ್ಲಿ ಕಾಣ್ತಾ ಇದೆ ಸ್ನೇಹಿತರೆ. ಸೊ ಸ್ನೇಹಿತರೆ, ಕಾಂಗ್ರೆಸ್ಗೆ ಬರ್ತಕ್ಕಂತಹ ಕ್ಷೇತ್ರಗಳಲ್ಲಿ ಸೊ ಬೆಂಗಳೂರು ಕೇಂದ್ರ ಅಂತಕ್ಕಂಥದ್ದು ಕಾಂಗ್ರೆಸ್ನ ಪಾಲಾಗ್ತಾ ಇದೆ. ಎಲ್ಲೋ ಒಂದು ರೀತಿಯಾಗಿರ್ತಕ್ಕಂತಹ ಮನ್ಸೂರ್ ಅಲಿಖಾನ್ ತಮ್ಮ ಗೆಲುವಿನ ನಗೆಯನ್ನು ಬೀರ್ತಾರೆ ಅನ್ನುವಂಥದ್ನಲ್ಲಿ ಕಾಣಸಿಗ್ತಾ ಇದೆ. PC ಮೋಹನ್ಗೆ ಎಲ್ಲೋ ಒಂದು ರೀತಿಯಾಗಿರ್ತಕ್ಕಂಥ ಆಡಳಿತ ವಿರೋಧಿ ಅಲೆ ಕಾಣ್ತಾ ಇದೆ ಅನ್ನುವಂಥದ್ದು ಗುಪ್ತಚರ ಇಲಾಖೆಯ ವರದಿ ಎನ್ನುವಲಾಗಿರುವಂತಹ ಮಾಹಿತಿಯಲ್ಲಿ ಸಿಗ್ತಾ ಇದೆ ಸ್ನೇಹಿತರೆ. ಇನ್ನು ಬೆಂಗಳೂರು ಉತ್ತರದಲ್ಲಿ ಕೂಡ ಬೆಂಗಳೂರು ಉತ್ತರ ಶೋಭಾ ಕರಂದ್ಲಾಜೆ ವರ್ಸಸ್ ರಾಜೀವ್ ಗೌಡ ಪೈಪೋಟಿಯಲ್ಲಿ ಎಲ್ಲೋ ಒಂದು ರೀತಿಯಾಗಿರ್ತಕ್ಕಂಥ ರಾಜೀವ್ ಗೌಡರಿಗೆ ಒಂದು ರೀತಿಯಾಗಿರ್ತಕ್ಕಂಥ ನಗುವಿನ ನಗೆ ಇದೆ ಅಂತ ಹೇಳ್ಬೋದು, ಗೆಲುವಿನ ನಗೆ ಇದೆ ಅಂತ ಹೇಳ್ಬೋದು. ಸೊ ಎಲ್ಲೋ ಒಂದು ಕಡೆ ಬೆಂಗಳೂರು ಉತ್ತರ ಕೂಡ ಕಾಂಗ್ರೆಸ್ನ ಪಾಲಾಗುವಂಥ ಚಾನ್ಸಸ್ ತುಂಬ ಜಾಸ್ತಿ ಇದೆ ಅಂತೇಳಿ ವರದಿಯಲ್ಲಿ ನೋಡಲಾಗ್ತಾ ಇದೆ ಸ್ನೇಹಿತರೆ. ಇನ್ನು ಜಿದ್ದ ಜಿದ್ದಿನ ಕಣವಾಗಿ ರೂಪುಗೊಂಡಿರ್ತಕ್ಕಂತಹ ದೇಶಾದ್ಯಂತ ಒಂದು ರೀತಿಯಾಗಿರ್ತಕ್ಕಂತಹ ಗಮನ ಸೆಳೆದಿರ್ತಕ್ಕಂಥ ಬೆಂಗಳೂರು ಗ್ರಾಮಾಂತರನೂ ಕೂಡ ಎಲ್ಲೋ ಒಂದು ರೀತಿಯಾಗಿರ್ತಕ್ಕಂಥ ಕಾಂಗ್ರೆಸ್ಗೆ ಒಂದು ರೀತಿಯಾಗಿರ್ತಕ್ಕಂಥ ದೊಡ್ಡ ಮತಗಳ ಒಂದು ಪ್ರಮಾಣ ಅಲ್ಲಿ ಕ್ರೋಢೀಕರಣಗೊಂಡು ಎಲ್ಲೋ ಒಂದು ಕಡೆ BJP ಅಭ್ಯರ್ಥಿಯಾಗಿರ್ತಕ್ಕಂಥ ಎನ್ ಮಂಜುನಾಥ್ ವಿರುದ್ಧ DK Suresh ಅವರು ಗೆಲ್ಲುವ ಅವಕಾಶವನ್ನು ಮಾಹಿತಿಯನ್ನು ಕೊಡ್ತಾ ಇದ್ದಾರೆ ಸ್ನೇಹಿತರೆ ಈ ವರದಿಯಲ್ಲಿ ಅನ್ನುವಂಥದ್ದು. ಸೊ ಬೆಂಗಳೂರು ಕೇಂದ್ರ, ಬೆಂಗಳೂರು ಉತ್ತರ, ಬೆಂಗಳೂರು ಗ್ರಾಮಾಂತರ ಕಾಂಗ್ರೆಸ್ನ ಪಾಲಾಗುವ ಸಾಧ್ಯತೆಗಳು ತುಂಬ ಜಾಸ್ತಿ ಇದೆ ಅಂತ ಹೇಳಿ ಹೇಳಲಾಗ್ತಾ ಇದೆ ಸ್ನೇಹಿತರೆ. ಸ್ನೇಹಿತರೆ, ಇನ್ನೂ ತುಂಬ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಕೆಲವು ಒಂದು ರೀತಿಯಾಗಿರ್ತಕ್ಕಂಥ ರಾಜಕೀಯ ಕಣದ ವಿಶೇಷವಾಗಿರ್ತಕ್ಕಂಥ ಬೆಳಗಾವಿಯಲ್ಲಿ ಎಲ್ಲೋ ಒಂದು ರೀತಿಯಾಗಿರ್ತಕ್ಕಂಥ ಮೃಣಾಲ್ ಹೆಬ್ಬಾಳ್ಕರ್ಗೆ ಗೆಲುವಿನ ಚಾನ್ಸಸ್ ತುಂಬ ಜಾಸ್ತಿ ಇದೆ ಅನ್ನುವಂಥದ್ದು. ಎಲ್ಲೋ ಜಗದೀಶ್ ಶೆಟ್ಟರ್ಗೆ ಒಂದು ರೀತಿಯಾಗಿರ್ತಕ್ಕಂಥ ವಿರೋಧಿ ಬಣಗಳ ಒಂದು ಒಡೆತದಿಂದ ಎಲ್ಲೋ ಒಂದು ರೀತಿಯಾಗಿರ್ತಕ್ಕಂಥ ಸೋಲನ್ನು ಅನುಭವಿಸ್ಬೋದು ಅಂತ ಹೇಳಿ ಹೇಳಲಾಗ್ತಾ ಇದೆ ವರದಿಯ ಪ್ರಕಾರ. ಇನ್ನು ಬಳ್ಳಾರಿಯಲ್ಲಿ ಶ್ರೀರಾಮುಲುವಿನ ವಿರುದ್ಧ ತುಕಾರಾಮರವರು ಗೆಲುವಿನ ನಗೆ ಬೀರ್ಬೋದು ಅಂತೇಳಿ ವರದಿಯಲ್ಲಿ ನೋಡಲಾಗ್ತಾ ಇದೆ. ಇನ್ನು ಬೀದರ್ ಕ್ಷೇತ್ರದಲ್ಲಿ ಸಾಗರ್ ಖಂಡ್ರೆ ಅವರು ಎಲ್ಲೋ ಒಂದು ರೀತಿಯಾಗಿರ್ತಕ್ಕಂಥ ಗೆಲುವಿನ ಅವಕಾಶವನ್ನು ನೋಡ್ಬೋದು ಅಂತ ಹೇಳಲಾಗ್ತಾ ಇದೆ. ಎಲ್ಲೋ ಒಂದು ರೀತಿ ಕಾಂಗ್ರೆಸ್ಗೆ ಫೇವರ್ ಇರುವಂಥ ಕ್ಷೇತ್ರ ಅಂತೇಳಿ ವರದಿಯಲ್ಲಿ ನೋಡಲಾಗ್ತಾ ಇದೆ ಸ್ನೇಹಿತರೆ. ಇನ್ನು ಚಿಕ್ಕಬಳ್ಳಾಪುರ ರಕ್ಷಾರಾಮಯ್ಯ ಅವರು ಗೆಲುವಿನ ಚಾನ್ಸಸ್ ತುಂಬ ಜಾಸ್ತಿ ಇದೆ ಅಂತ ಹೇಳಲಾಗ್ತಾ ಇದೆ. ಚಿಕ್ಕೋಡಿ ಸತೀಶ್ ಜಾರಕಿಹೊಳಿಯವರ ತವ ಮಗಳಾಗಿರುವಂತಹ ಪ್ರಿಯಾಂಕಾ ಜಾರಕಿಹೊಳಿ ಸ್ಪರ್ಧಿಸಿರ್ತಕ್ಕಂಥ ಚಿಕ್ಕೋಡಿಯಲ್ಲಿ ಎಲ್ಲೋ ಒಂದು ರೀತಿಯಾಗಿರ್ತಕ್ಕಂಥ ಕಾಂಗ್ರೆಸ್ನ ಪ್ರಾಬಲ್ಯ ಇರುವಂತಹ ಕ್ಷೇತ್ರ ಆಗಿರೋದ್ರಿಂದ ಎಲ್ಲೋ ಒಂದು ಕಡೆ ಕಾಂಗ್ರೆಸ್ಗೆ ಅದು ಫೇವರ್ ಇರುವಂಥ ಕ್ಷೇತ್ರ, ಕಾಂಗ್ರೆಸ್ಸಲ್ಲಿ ಗೆಲ್ಲುವಂತಹ ಅವಕಾಶಗಳು ಜಾಸ್ತಿ ಇದೆ ಅನ್ನುವಂತಹ ಮಾಹಿತಿ ದೊರಕ್ತಾ ಇದೆ. ಇನ್ನು ಚಾಮರಾಜನಗರ ಕ್ಷೇತ್ರದಲ್ಲಿ ಕೂಡ ಜಿದ್ದಾಜಿದ್ದಿನ ಕಣವಾಗಿ ರೂಪುಗೊಂಡಿತ್ತು. ಅಲ್ಲಿ ಒಂದು ರೀತಿಯಾಗಿರ್ತಕ್ಕಂಥ ಕಾಂಗ್ರೆಸ್ನ ಅಭ್ಯರ್ಥಿಯಾಗಿರುವಂತಹ ಸುನಿಲ್ ಬೋಸ್ ಅವ್ರಿಗೆ ಎಲ್ಲೋ ಒಂದು ರೀತಿಯಾಗಿರ್ತಕ್ಕಂತಹ ಹೆಚ್ಚಿನ ಮತಗಳು ಬಂದಿರ್ಬೋದು ಅನ್ನುವಂತಹ ಒಂದು ಅಂಕಿ ಅಂಶವನ್ನು ಕೊಡ್ತಾ ಇದೆ ಗುಪ್ತಚರ ಇಲಾಖೆಯಿಂದ ವರದಿ ಏನಿದೆಯಲ್ಲ, ಆ ವರದಿಗೆ ಸಂಬಂಧಪಟ್ಟಾಗೆ ನೋಡ್ತಾ ಹೋದಾಗ ಈ ಎಲ್ಲ ಕ್ಷೇತ್ರಗಳು ಕೂಡ ಕಾಂಗ್ರೆಸ್ಗೆ ತನ್ನ ಪಾಲಿಗೆ ದಕ್ಕಿಸ್ಕೊಳ್ಳುವಂಥ ಕ್ಷೇತ್ರ ಅಂತ ಹೇಳಿದ್ರು ಕೂಡ ತಪ್ಪಾಗಲಾರ್ದು. ಅದರಲ್ಲೂ ಕೂಡ ದಾವಣಗೆರೆ ಕ್ಷೇತ್ರ ಅನ್ನುವಂಥದ್ದು ಒಂದು ರೀತಿಯಾಗಿರ್ತಕ್ಕಂತಹ BJP versus Congress ಎಲ್ಲೋ ಒಂದು ರೀತಿಯ ಮಹಿಳೆ ಅಭ್ಯರ್ಥಿಗಳ ಒಂದು ರೀತಿಯಾಗಿರ್ತಕ್ಕಂತಹ ಪ್ರತಿಷ್ಠೆಯ ಕಣವಾಗಿರುವಂತಹ ದಾವಣಗೆರೆ ಕ್ಷೇತ್ರದಲ್ಲಿ ಕೂಡ ಪ್ರಭಾ ಮಲ್ಲಿಕಾರ್ಜುನ್ಗೆ ಹೆಚ್ಚಿನ ಅವಕಾಶ ಇದೆ ಅಂತ ಹೇಳಲಾಗ್ತಿದೆ. ಕಾಂಗ್ರೆಸ್ ತನ್ನ ಗದ್ದುಗೆಯನ್ನು ಪಡ್ಕೊಳ್ಳುತ್ತೆ ಅನ್ನುವಂಥ ಅವಕಾಶಗಳನ್ನು ವರದಿ ಕೊಡ್ತಾ ಇದೆ. ಇನ್ನು ಕಲಬುರಗಿಯಲ್ಲಿ ಮಲ್ಲಿಕಾರ್ಜುನ್ ಅವರ ಹಳೆಯರಾಗಿರುವಂಥ ರಾಧಾಕೃಷ್ಣದ ಫೇವರ್ ಇರುವಂತಹ ಕ್ಷೇತ್ರ ಅಂತ ಹೇಳಲಾಗ್ತಾ ಇದೆ. ಚಿತ್ರದುರ್ಗ ಮೀಸಲು ಕ್ಷೇತ್ರವಾಗಿರುವಂಥ ಚಿತ್ರದುರ್ಗದಲ್ಲಿ ಒಂದು ರೀತಿಯಾಗಿ BN ಚಂದ್ರಪ್ಪನವರು ವಿನ್ ಆಗ್ತಾರೆ ಅಂತ ಹೇಳಲಾಗ್ತಾ ಇದೆ. ಇನ್ನು ತುಮಕೂರು ಲೋಕಸಭಾ ಕ್ಷೇತ್ರ ಅಂತೇಳಿ ಪ್ರತಿಷ್ಠೆಯ ಕಣವಾಗಿರತಕ್ಕಂತಹ ತುಮಕೂರು ಲೋಕಸಭಾ ಕ್ಷೇತ್ರ ಎಲ್ಲೋ ಒಂದು ಕಡೆ ಸೋಮಣ್ಣನವರು ಸೋಲಿನ ಕೈಯನ್ನು ಉಣ್ಬೇಕಾಗುತ್ತೆ. ಅಲ್ಲಿ ಒಂದು ರೀತಿಯಾಗಿರ್ತಕ್ಕಂತಹ ಸೋಮಣ್ಣನವರಿಗೆ ಸೋಲಾಗಿ ಮುದ್ದೆಹನುಮಗೌಡರು ಗೆಲ್ಲುವಂತಹ ಅವಕಾಶ ಇದೆ. ಕಾಂಗ್ರೆಸ್ಗೆ ಫೇವರ್ ಆಗಿ ಕಾಣ್ತಾ ಇದೆ ಕ್ಷೇತ್ರ ಅನ್ನುವಂಥದ್ದು. ಇನ್ನು ಹಾಸನ ಪೆನ್ಡ್ರೈವ್ ಪ್ರಕರಣ ತುಂಬ ರಾಜ್ಯಾದ್ಯಂತ ಒಂದು ರೀತಿಯಾಗಿರ್ತಕ್ಕಂಥ ಬಿರುಗಾಳಿಯನ್ನು ಹಬ್ಬಿಸಿರ್ತಕ್ಕಂತಹ ಹಾಸನ ಲೋಕಸಭಾ ಕ್ಷೇತ್ರಕ್ಕೆ ಸಂಬಂಧಪಟ್ಟಾಗೆ ಎಲ್ಲ ಒಂದು ರೀತಿಯಾಗಿರ್ತಕ್ಕಂಥ ಶ್ರೇಯಸ್ ಪಟೇಲ್ ಅವರಿಗೆ ಒಂದು ರೀತಿಯಾಗಿರ್ತಕ್ಕಂತಹ ಪಾಸಿಟಿವ್ ವೈಬ್ ಇರುವಂಥ ಕ್ಷೇತ್ರ. ಎಲ್ಲ ಒಂದು ರೀತಿ ಶ್ರೇಯಸ್ ಪಟೇಲ್ ವಿನ್ ಆಗುವಂಥ ಅವಕಾಶಗಳು ಜಾಸ್ತಿ ಇದೆ ಅಂತ ಹೇಳಿ ಹೇಳಲಾಗ್ತಾ ಇದೆ. ಇನ್ನು ಕೋಲಾರ ಲೋಕಸಭಾ ಕ್ಷೇತ್ರ, ಕೋಲಾರ ಲೋಕಸಭಾ ಕ್ಷೇತ್ರದಲ್ಲಿ JDS versus Congress ಅಂತ ಹೇಳಲಾಗ್ತಾ ಇದೆ. ಬಟ್ ಅಲ್ಲಿ ಕೂಡ ಒಂದು ರೀತಿಯಾಗಿರ್ತಕ್ಕಂತಹ ಕೋಲಾರ ಲೋಕಸಭಾ ಕ್ಷೇತ್ರವು ಕೂಡ ಕಾಂಗ್ರೆಸ್ನ ಪಾಲಾಗ್ತೆ ಅಂತ ಹೇಳಿ ಹೇಳಲಾಗ್ತಾ ಇದೆ. ಗೌತಮ್ ಅವರು ಗೆಲ್ತಾರೆ ಅನ್ನುವಂತಹ ಅವಕಾಶಗಳನ್ನ ಕಾಣ್ತಾ ಇದ್ದಾರೆ. ಇನ್ನು ರಾಯಚೂರು ಲೋಕಸಭಾ ಕ್ಷೇತ್ರವು ಕೂಡ ಕಾಂಗ್ರೆಸ್ನ ತೆಕ್ಕೆಗೆ ಜಾರ್ತಾ ಇದೆ. ಸೊ ಒಟ್ಟಾರೆಯಾಗಿ ಕಾಂಗ್ರೆಸ್ಗೆ 16 ಕ್ಷೇತ್ರಗಳಲ್ಲಿ
16 ಕ್ಷೇತ್ರಗಳಲ್ಲಿ BJP ತನ್ನ ಅಭ್ಯರ್ಥಿಗಳನ್ನು ಗೆಲ್ಲಿಸ್ಕೊಳ್ಳುವಂಥ ಅವಕಾಶ ಇದೆ.
ಕಾಂಗ್ರೆಸ್ 16 ಕ್ಷೇತ್ರಗಳಲ್ಲಿ ಮುಂಚೂಣಿಯಲ್ಲಿದೆ ಅಂತ ಹೇಳಿದ್ರು ಕೂಡ ತಪ್ಪಾಗಲಾರ್ದು ವರದಿಯ ಪ್ರಕಾರ. ಇನ್ನು ಬಿಜೆಪಿಯ ಗೆಲುವಿನ ಕ್ಷೇತ್ರಗಳನ್ನ ಗಮನಿಸ್ತಾ ಹೋಗೋಣ ಸ್ನೇಹಿತರೆ. ದಕ್ಷಿಣ ಕನ್ನಡದಲ್ಲಿ ಬಿಜೆಪಿಯ ಅಭ್ಯರ್ಥಿ ಗೆಲ್ಲುವಂಥ ಅವಕಾಶ ಇದೆ. ಇನ್ನು ಧಾರವಾಡದಲ್ಲಿ ಜೋಶಿ ಅವರು, ಪ್ರಹ್ಲಾದ್ ಜೋಶಿ ಅವರಿಗೆ ಗೆಲುವಿನ ಅವಕಾಶ ತುಂಬ ಜಾಸ್ತಿ ಇದೆ. ಹೆಚ್ಚು ಮತಗಳ ಅಂತರದಿಂದ ಗೆಲ್ತಾರೆ ಅಂತ ಹೇಳುವಂತಹ ಮಾಹಿತಿನ ಸಿಗ್ತಾ ಇದೆ ಬಿಜೆಪಿ ಅಭ್ಯರ್ಥಿ ಅನ್ನುವಂಥದ್ದು. ಇನ್ನು ಹಾವೇರಿ ಬಸವರಾಜ ಬೊಮ್ಮಾಯಿ, ಮಾಜಿ ಮುಖ್ಯಮಂತ್ರಿ ಆಗಿರುವಂಥ ಬಸವರಾಜ ಬೊಮ್ಮಾಯಿಯವರ ಕ್ಷೇತ್ರ ಆಗಿರುವಂಥ ಹಾವೇರಿಯಲ್ಲೂ ಕೂಡ ಎಲ್ಲ ಒಂದು ರೀತಿ ಬಸವರಾಜ ಬೊಮ್ಮಾಯಿ ಅವರು ಕೂಡ ಗೆಲುವಿನ ಸನಿಹಕ್ಕೆ ಬರ್ತಾರೆ. ಸೊ ಗೆಲುವಿನ ನಗೆಯನ್ನು ಬೀರ್ತಾರೆ ಅನ್ನುವಂಥದ್ದು ಕೂಡ ವಿಶೇಷವಾಗುತ್ತೆ. ಇನ್ನು ಉತ್ತರ ಕನ್ನಡದಲ್ಲಿ ಅನಂತಕುಮಾರ್ ಹೆಗಡೆ ಅವರನ್ನ ತೆಗೆದು ವಿಶ್ವೇಶ್ವರ ಹೆಗಡೆ ಕಾಗೇರಿ ಅವರಿಗೆ ಒಂದು ಟಿಕೆಟನ್ನು ಕೊಡಲಾಗಿತ್ತು. ಎಲ್ಲೋ ಒಂದು ಕಡೆ ಕಾಗೇರಿ ಅವರು ವಿನ್ ಆಗ್ತಾರೆ ಅನ್ನುವಂತಹ ಒಂದು ವರದಿಯನ್ನು ಕೊಡ್ತಾ ಇದ್ದಾರೆ. ಇನ್ನು ಕೊಪ್ಪಳದಲ್ಲಿ ಕೂಡ ಬಿಜೆಪಿಯ ತೆಕ್ಕೆಗೆ ಜಾರುತ್ತೆ ಕೊಪ್ಪಳ ಕ್ಷೇತ್ರ ಅನ್ನುವಂಥದ್ದು. ಇನ್ನು ಮೈಸೂರು ಮಹಾರಾಜರು ಪ್ರತಿನಿಧಿಸಿರುವಂತಹ ಮೈಸೂರು ಲೋಕಸಭಾ ಕ್ಷೇತ್ರ, ಮೈಸೂರು ಕೊಡಗು ಲೋಕಸಭಾ ಕ್ಷೇತ್ರ ಕೂಡ ಎಲ್ಲೋ ಒಂದು ರೀತಿ ಮಹಾರಾಜರ ಕೈ ಸೇರುತ್ತೆ ಅನ್ನುವಂಥದ್ದು, ಒಂದು ರೀತಿ ಬಿಜೆಪಿಯ ತೆಕ್ಕೆಗೆ ಜಾರುತ್ತೆ ಅನ್ನುವಂಥದ್ದು ಕೂಡ ಸ್ಪಷ್ಟವಾಗಿ ಹೇಳಲಾಗ್ತಾ ಇದೆ. ಇನ್ನು ಶಿವಮೊಗ್ಗ, ಸೊ ಶಿವಮೊಗ್ಗ ಅನ್ನುವಂಥದ್ದು ಒಂದು ರೀತಿಯಾಗಿರ್ತಕ್ಕಂಥ ರಾಜಕೀಯ ಕಣದ ಅತಿ ಪ್ರತಿಷ್ಠೆಯ ಒಂದು ರೀತಿಯ ಲೋಕಸಭಾ ಕ್ಷೇತ್ರ ಅಂತೇಳಿ ಗಮನಿಸ್ತಾ ಇದ್ವಿ. ಅದರಲ್ಲೂ ಕೂಡ 3 ತ್ರಿಕೋನ ಸ್ಪರ್ಧೆ ಕೂಡಿತ್ತು. ಸೊ ಬಿಜೆಪಿಯಿಂದ ಟಿಕೆಟ್ ಸಿಕ್ಕಿಲ್ಲ ಅಂತೇಳಿ ಈಶ್ವರಪ್ಪನವರು ಬಂಡಾಯವನ್ನು ಸಾರಿದ್ರು. ಸೊ ಈಶ್ವರಪ್ಪನವರು ಲೋಕಸಭಾ ಕ್ಷೇತ್ರಕ್ಕೆ ಆ ಒಂದು ಕ್ಷೇತ್ರಕ್ಕೆ ಸ್ಪರ್ಧಿಸಿರೋದ್ರಿಂದ ಎಲ್ಲ ಒಂದು ರೀತಿಯಾಗಿರ್ತಕ್ಕಂಥ ಬಿಜೆಪಿಯ ಮತಗಳು ಧ್ರುವೀಕ ಅಂದರೆ ಒಂದು ರೀತಿಯಾಗಿರ್ತ ಒಡೆಯುತ್ತೆ ಅನ್ನುವಂತಹ ಮಾಹಿತಿಯನ್ನು, ವಿಶ್ಲೇಷಣೆಗಳನ್ನು ನೋಡ್ತಾ ಇದ್ವಿ. ಆದರೂ ಕೂಡ ಬಿಜೆಪಿಯ ಈಶ್ವರಪ್ಪನವರು ಬಂಡಾಯವನ್ನು ಸಾರಿದ್ರು ಕೂಡ ಎಲ್ಲ ಒಂದು ರೀತಿಯಾಗಿರ್ತಕ್ಕಂಥ ಬಿಜೆಪಿಗೆ ಫೇವರ್ ಇರುವಂಥ ಕ್ಷೇತ್ರ BY Raghavendra ಅವರಿಗೂ ನಿರಾಯಾಸವಾಗಿ ಗೆಲ್ತಾರೆ ಅಂತೇಳಿ ಮಾಹಿತಿಯನ್ನು ಕೊಡ್ತಾ ಇದ್ದಾರೆ. ಅದರಲ್ಲೂ ಕೂಡ ಉಡುಪಿ ಲೋಕಸಭಾ ಕ್ಷೇತ್ರನೂ ಕೂಡ ಒಂದು ರೀತಿಯಾಗಿರ್ತಕ್ಕಂಥ ಬಿಜೆಪಿಗೆ ತೆಕ್ಕೆಗೆ ಜಾರುವಂತಹ ಲೋಕಸಭಾ ಕ್ಷೇತ್ರ ಅಂತ ಹೇಳ್ಬೋದು. ಚಿಕ್ಕಮಗಳೂರು ಉಡುಪಿ ಚಿಕ್ಕಮಗಳೂರು ಕೂಡ ಬಿಜೆಪಿ ತೆಕ್ಕೆಗೆ ಜಾರ್ತಾ ಇದೆ ಸ್ನೇಹಿತರೆ. ಅದರಲ್ಲೂ ಕೂಡ ಬಾಗಲಕೋಟೆ ಲೋಕಸಭಾ ಕ್ಷೇತ್ರ ಬಿಜೆಪಿ, ಬಿಜಾಪುರದಲ್ಲೂ ಕೂಡ ಬಿಜೆಪಿ ಬಾವುಟ ಹಾರುತ್ತೆ. ಇನ್ನು ಬೆಂಗಳೂರು ದಕ್ಷಿಣ ತೇಜಸ್ವಿ ಸೂರ್ಯ ಪ್ರತಿನಿಧಿಸುವಂತಹ ಬೆಂಗಳೂರು ದಕ್ಷಿಣ ಕೂಡ ಒಂದು ರೀತಿ ಬಿಜೆಪಿಯ ಅಭ್ಯರ್ಥಿ ಗೆಲ್ತಾರೆ ಅನ್ನುವಂತಹ ಮಾಹಿತಿ ಈ ಗುಪ್ತಚರ ಇಲಾಖೆಯಿಂದ ಬಿಡುಗಡೆ ಆಗಿರುವಂತಹ ವರದಿ ಏನಿದೆಯಲ್ಲ ಆ ವರದಿಯಲ್ಲಿ ಕಾಣಸಿಗ್ತಾ ಇದೆ ಅನ್ನುವಂಥದ್ದು. ಇನ್ನು ಕೊನೆಯದಾಗಿ JDSನ ಒಂದು ಪಕ್ಷಕ್ಕೆ ಬಂದಾಗ 3 ಕ್ಷೇತ್ರಗಳಿಗೆ ಎಷ್ಟು ಕ್ಷೇತ್ರ ಅವರು ತಮ್ಮ ಪಾಲಿಗೆ ತೆಗೆದುಕೊಳ್ತಾ ಇದ್ದಾರೆ ಅಂದರೆ ಮಂಡ್ಯ ಲೋಕಸಭಾ ಕ್ಷೇತ್ರ ಎಲ್ಲೊಂದು ಕಡೆ HD ಕುಮಾರಸ್ವಾಮಿಯವರು ಗೆಲುವಿನ ಸನಿಹಕ್ಕಿದ್ದಾರೆ ಅನ್ನುವಂತಹ ಒಂದು ಮಾಹಿತಿಯನ್ನು ಈ ಒಂದು ಗುಪ್ತಚರ ಇಲಾಖೆಯಿಂದ ಬಂದಿದೆ ಅಂತ ಹೇಳಲಾಗದೆ ಇರುವಂತಹ ವರದಿಯಲ್ಲಿ ನಮಗೆ ಕಾಣಸಿಗ್ತಾ ಇದೆ ಸ್ನೇಹಿತರೆ. ಸೊ ಒಟ್ಟಾರೆಯಾಗಿ ರಾಜ್ಯದ ಒಂದು ಟ್ರೆಂಡನ್ನು ನೋಡಿದಾಗ ಕಾಂಗ್ರೆಸ್ ಎರಡಂಕಿಯ ಸ್ಥಾನಗಳ ಮುಖಾಂತರ 16 ಕ್ಷೇತ್ರಗಳನ್ನು ತಮ್ಮ ವಶಕ್ಕೆ ತೆಗೆದುಕೊಂಡ್ರೆ 11 ಕ್ಷೇತ್ರಗಳಲ್ಲಿ ಬಿಜೆಪಿ ತನ್ನ ಪ್ರಾಬಲ್ಯವನ್ನು ಮೆರೆಯುತ್ತೆ, JDS ಒಂದು ಕ್ಷೇತ್ರಗಳಲ್ಲಿ ತನ್ನ ಪ್ರಾಬಲ್ಯ ಮೆರೆಯುತ್ತೆ ಅನ್ನುವಂಥದ್ದು ಈ ಒಂದು ಗುಪ್ತಚರ ಇಲಾಖೆಯಿಂದ ಬಂದಿರಲಾಗಿರುವಂತಹ ವರದಿಯ ಪ್ರಮುಖ ಅಂಶ ಆಗಿದೆ ಸ್ನೇಹಿತರೆ. ಸೊ ಯಾರೇನು Lucky Media Kannada YouTube channel subscribe ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. Thank.